ಕೇಂದ್ರ ಸರ್ಕಾರದ ಜಾರಿ ಮಾಡಲು ಹೊರಟಿರುವ ಹಿಟ್ ಅಂಡ್ ರನ್ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಹೊಸ ರೂಲ್ಸ್ಗೆ ವ್ಯಾಪಕ ವಿರೋಧ ವ್ಯಕ್ತವಾಗಿದೆ. ಕೇಂದ್ರದ ನಿರ್ಧಾರಕ್ಕೆ ಸಿಡಿದೆದ್ದಿರುವ Goods and Transports Lorry Owners Association ಹೊಸ ಕಾನೂನು ರದ್ದತಿಗೆ ಆಗ್ರಹಿಸಿ ಸ್ಟೇರಿಂಗ್ ಛೋಡೋ ವಿನೂತನ ಅಭಿಯಾನದ ಮೂಲಕ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಲು ಹೊರಟಿದೆ. ಹೌದು, ಹಿಟ್ ಅಂಡ್ ರನ್ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರದ ಹೊಸ ಕಾಯ್ದೆಯನ್ನು ಜಾರಿ ತರಲು ಮುಂದಾಗಿದೆ. ಹೊಸ ಕಾಯ್ದೆಯ ಅನ್ವಯ ಹಿಟ್ ಅಂಡ್ ರನ್ ಪ್ರಕರಣಗಳಿಂದ ತಪ್ಪಿತಸ್ಥ ಚಾಲಕರಿಗೆ 10 ವರ್ಷಗಳವರೆಗೆ ಜೈಲು ಶಿಕ್ಷೆ ಸೇರಿದಂತೆ 7 ಲಕ್ಷದವರೆಗೆ ದಂಡ ಪ್ರಸ್ತಾಪವಿದೆ. ಹೀಗಾಗಿ ಆಕ್ರೋಶಗೊಂಡಿರುವ ಚಾಲಕರು ಇಡೀ ದಕ್ಷಿಣ ಭಾರತದಾದ್ಯಂತ ಜನವರಿ 17ರ ಮಧ್ಯರಾತ್ರಿಯಿಂದಲೇ ಸ್ಟಿಯರಿಂಗ್ ಛೋಡೋ ಆಂದೋಲನ ಮಾಡುವ ಮೂಲಕ ಮುಷ್ಕರಕ್ಕೆ ಮುಂದಾಗಿದ್ದಾರೆ. ಇತ್ತ ಹುಬ್ಬಳ್ಳಿಯಲ್ಲಿಯೂ ಪೂರ್ವಭಾವಿ ಸಭೆ ನಡೆಸಿ ಹೋರಾಟದ ರೂಪುರೇಷೆಗಳನ್ನು ಸಿದ್ಧಪಡಿಸಿದ್ದಾರೆ. ಇನ್ನು ಈ ಸಂಬಂಧ ಮಾತನಾಡಿರುವ ಹುಬ್ಬಳ್ಳಿ ಅಸೋಸಿಯೇಷನ್ ಪದಾಧಿಕಾರಿಗಳು, ಕೇಂದ್ರದ ಹಿಟ್ ಅಂಡ್ ರನ್ ಕಾಯ್ದೆಯನ್ನು ನಾವು ಖಂಡಿಸುತ್ತೇವೆ. ಕೇಂದ್ರದ ಹಿಟ್ ಅಂಡ್ ರನ್ ಕಾಯ್ದೆಯನ್ನು ನಾವು ಖಂಡಿಸುತ್ತಿದ್ದೇವೆ. ಈ ಕಾಯ್ದೆಯಿಂದ ಲಾರಿ ಮಾಲೀಕ ಚಾಲಕರಿಗೆ ತೊಂದರೆಯಾಗುತ್ತದೆ. ಕಾಯ್ದೆಯಡಿ ಲಕ್ಷ ಲಕ್ಷ ದಂಡ ಕಟ್ಟಲು ಚಾಲಕರಿಂದ ಅಸಾಧ್ಯ. ಮುಷ್ಕರದಿಂದ 6ರಿಂದ 8 ಲಕ್ಷ ಲಾರಿ ಸಂಚಾರ ನಿಲ್ಲಲಿದೆ. ಅಗತ್ಯ ವಸ್ತು ಸಾಗಾಣಿಕೆ ಬಿಟ್ಟು ಎಲ್ಲ ಲಾರಿ ಸಂಚಾರ ಬಂದಾಗುತ್ತದೆ ಎಂದು ತಿಳಿಸಿದ್ರು.
ಸ್ಟ್ರೈಕ್ ಬಗ್ಗೆ ಅಂದರೆ ನಮ್ಮ ನಮ್ಮ ಲಾರಿ ಚಾಲಕರಂತನಲ್ಲ, ಇಡೀ ಭಾರತ ದೇಶದಂಥ ಎಲ್ಲ ಚಾಲಕರಿಗೂ ಅನ್ವಯ ಆಗುತ್ತದೆ. ಇವನ್ ಟೂ ವೀಲರ್ ಇರ್ಬೋದು, ತ್ರೀ ವೀಲರ್ ಇರ್ಬೋದು, ಫೋರ್ ವೀಲರ್ ಇರ್ಬೋದು, ಲಾರಿಗಳು ಇರ್ಬೋದು, ಬಸ್ ಇರ್ಬೋದು, ಯಾವುದೇ ಗಾಡಿ ಇದ್ದ ಚಾಲಕರುಗಳು ಇದು ಅನ್ವಯಿಸುವಂಥ ಒಂದು ಕಾನೂನನ್ನು ಜಾರಿ ಮಾಡಿದ್ದಾರೆ. ಸೊ ಇದರ ವಿರೋಧಿಸಿ ನಾವು ನಾಳೆ 17/1/2024 ಮಧ್ಯರಾತ್ರಿಯಿಂದ ಲಾರಿ ಸ್ಟ್ರೈಕ್ ಅಂತೇಳಿ ಎಲ್ಲ ಜನಗಳಿಗೆ ಮುಟ್ಟೋಕ್ಕೋಸ್ಕರ ಫಸ್ಟ್ ನಾವು ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಇದರಿಂದ ಎಲ್ಲ ಸಾರ್ವಜನಿಕರಿಗೂ ಇದ್ರ ಬಗ್ಗೆ ತಿಳುವಳಿಕೆ ಬಂದು ಕಾನೂನನ್ನು ಏನು ತಿದ್ದುಪಡಿ ಮಾಡಬೇಕಂತಂದೇಳಿ ಅವರು ವಿರೋಧಿಸಿ ಸರ್ಕಾರಕ್ಕೆ ಬರಬೇಕು. ಕಾನೂನು ಯಾವ ರೀತಿ ತಂದಿದ್ದಾರೆ ಅಂದರೆ, ಒಬ್ಬ ಲಾರಿ ಅದು ಸಾರಿ ಒಬ್ಬ ಚಾಲಕ ಒಂದು ಹಿಟ್ ಆ್ಯಂಡ್ ರನ್ ಕೇಸ್ ಮಾಡಿದಾಗ ಅವನಿಗೆ ಇರುವಂಥ ಶಿಕ್ಷೆ 10 ವರ್ಷ ಮತ್ತು 7 ಲಕ್ಷ ದಂಡವನ್ನು ಸರ್ಕಾರದವರು, ಕೇಂದ್ರ ಸರ್ಕಾರದವರು ಇದನ್ನು ಮಂಡಿಸಿದ್ದಾರೆ. ಇದು ಅವೈಜ್ಞಾನಿಕವಾಗಿರೋದ್ರಿಂದ ನಾವು ಇದನ್ನು ಪೂರ್ತಿಯಾಗಿ ವಿರೋಧ ಮಾಡ್ತಾ ಇದ್ದೀವಿ. ಬರೀ ಲಾರಿಯವರಷ್ಟೇ ಅಲ್ಲ, ಇಡೀ ಚಾಲಕ ವೃಂದದವರು ಇದನ್ನು ವಿರೋಧಿಸ್ತಿದ್ದಾರೆ. ಸೊ ಅದಕ್ಕೆ ನಮ್ಮ ಕಡೆಯಿಂದ 17/1/2024ರ ಮಧ್ಯರಾತ್ರಿಯಿಂದ ಲಾರಿ ಸ್ಟ್ರೈಕ್ ಅಂತ ಮುಖಾಂತರ ನಾವು ಇದನ್ನು ವಿರೋಧಿಸ್ತಾ ಇದ್ದೀವಿ. ಯಾವ ರೀತಿ ಅಂದರೆ, ನಾವು ನಮ್ಮ ಸ್ವಯಂ ಇಚ್ಛೆಯಿಂದ ನಮ್ಮ ನಮ್ಮ ಗಾಡಿಗಳನ್ನ ನಮ್ಮ ಆಫೀಸ್ ಮತ್ತು ನಮ್ಮ ನಮ್ಮ ಆಫೀಸ್ಗಳ ಹತ್ರ ಅಥವಾ ನಮ್ಮ ಮನೆಗಳ ಹತ್ರ, ನಮ್ಮ ಪಾರ್ಕಿಂಗ್ ಹತ್ರ ಗಾಡಿಗಳೆಲ್ಲ ನಿಲ್ಲಿಸ್ಬಿಟ್ಟು ನಾವು ಯಾವುದೇ ರೀತಿಯಿಂದ ಗಾಡಿಗಳನ್ನ ಮೂವ್ ಮಾಡೋಂಗಿಲ್ಲ.
ಸ್ಟೇರಿಂಗ್ ಛೋಡೋ ಆಂದೋಲನ್.
ಒಟ್ನಲ್ಲಿ ಕೇಂದ್ರ ಸರ್ಕಾರ ಜಾರಿ ಮಾಡಲುದ್ದೇಶಿಸಿರುವ ಹೊಸ ಕಾಯ್ದೆಗೆ ಸದ್ಯ ವ್ಯಾಪಕ ವಿರೋಧ ವ್ಯಕ್ತವಾಗಿದ್ದು, ಹೊಸ ಕಾಯ್ದೆ ಹಿಂಪಡೆಯುವವರೆಗೂ ಮುಷ್ಕರ ಹಿಂಪಡೆಯುವುದಿಲ್ಲವೆಂದು ಸಂಘದ ಪದಾಧಿಕಾರಿಗಳು ತಿಳಿಸಿದ್ದಾರೆ. ಇನ್ನು ಮುಷ್ಕರದಿಂದ ಪರಿಸ್ಥಿತಿ ಹದಗೆಡುವ ಮುನ್ನವೇ ಸರ್ಕಾರ ಮಾತುಕತೆಗೆ ಮುಂದಾಗಲಿದೆಯಾ ಅನ್ನೋದನ್ನ ಕಾದು ನೋಡಬೇಕಿದೆ. ಸಮೀರ್ ಜೊತೆ ನವೀನ್ ಸುಗಂಧಿ, 9 live news, Hubballi.